ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಕಮ್ಮಸಂದ್ರ ಕೋಟಿಲಿಂಗೇಶ್ವರ ದೇವಾಲಯ ದಕ್ಷಿಣ ಭಾರತದ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದೆ. ಇಲ್ಲಿ ಪ್ರತಿಷ್ಠಾಪಿಸಲಾಗಿರುವ ನೂರ ಎಂಟು ಅಡಿ ಎತ್ತರದ ಶಿವಲಿಂಗ ಹಾಗೂ ದೇವಾಲಯದ ಆವರಣದಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಲಕ್ಷಾಂತರ ಶಿವಲಿಂಗಗಳು ಪ್ರಮುಖ ಆಕರ್ಷಣೆಯಾಗಿವೆ. ದೇವಾಲಯಕ್ಕೆ ದಕ್ಷಿಣ ಭಾರತ ಅಲ್ಲದೆ ಉತ್ತರ ಭಾರತದ ಶಿವನ ಆರಾಧಕರು ಭೇಟಿ ನೀಡುತ್ತಾರೆ. ಮಹಾಶಿವರಾತ್ರಿಯ ಅಂಗವಾಗಿ ನಾಡಿನ ವಿವಿಧೆಡೆಗಳಿಂದ ಭಕ್ತರು ಕೋಟಿಲಿಂಗಗಳ ವೀಕ್ಷಣೆಗೆ ತಂಡೋಪತಂಡವಾಗಿ ಆಗಮಿಸುತ್ತಿದ್ದಾರೆ. ನೂರ ಎಂಟು ಅಡಿ ಎತ್ತರದ ಶಿವಲಿಂಗಕ್ಕೆ ದೀಪಾಲಂಕಾರ ಮಾಡಲಾಗಿದ್ದು, ವಿವಿಧ ಹೂಗಳಿಂದ ಅಲಂಕರಿಸಲಾಗಿದೆ. ದೂರದರ್ಶನದೊಂದಿಗೆ ಗುಲ್ಬರ್ಗಾದ ಭಕ್ತ ಶಿವಲಿಂಗ ತಾವು ಕುಟುಂಬ ಸಮೇತ ಆಗಮಿಸಿದ್ದು, ಇಲ್ಲಿನ ಶಿವಲಿಂಗಗಳು ವಿಶಿಷ್ಟವಾಗಿವೆ ಎಂದರು.
ಹೂವಿಟ್ಟು ಓಡಾಡೋದು ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಇದು ನೂರ ಎಂಟು ಅಡಿ ಶಿವಲಿಂಗ ಮತ್ತೆ ಇಲ್ಲಿ ಬಸವಣ್ಣ ನೋಡಕ್ಕೆ ತುಂಬಾ ಅಂದವಾಗಿದೆ. ಭಕ್ತಿಯಿಂದ ಇಲ್ಲಿ ನಮಸ್ಕಾರ ಮಾಡಿ ಹೋಗ್ ಹೋಗಕ್ ಬಂದಿದೀವಿ. ತುಂಬಾ ಚೆನ್ನಾಗ್ ಅನಿಸ್ತಾ ಇದೆ.
ಮತ್ತೋರ್ವ ಶಿವಭಕ್ತೆ ಅನುಷಾ, ಇಲ್ಲಿ ತೊಂಬತ್ತು ಲಕ್ಷ ಶಿವಲಿಂಗಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಅತಿ ಶೀಘ್ರದಲ್ಲೇ ಕೋಟಿ ಶಿವಲಿಂಗಗಳು ಪ್ರತಿಷ್ಠಾಪನೆಯಾಗುವ ನಿರೀಕ್ಷೆ ಇದೆ ಎಂದು ಆಶಿಸಿದರು.
ಪ್ರಶಾಂತಿ ಆಗುತ್ತೆ ಇಲ್ಲಿಗೆ ಬಂದ್ರೆ. ಸೊ ಎಲ್ಲರೂ ಬನ್ನಿ, ಇಲ್ಲಿ ಬಂದು ನೋಡ್ಕೊಂಡು ನೀವು ಒಂದು ದೈವ ಅನ್ನೋದಿದೆ ಅಂತ ನಂಬ್ತೀರಾ ಇಲ್ಲಿಗೆ ಬಂದ್ರೆ. ಸೊ ಆ ವೈಬ್ ಅನ್ನೋದು ನಿಮ್ಗೆ ತುಂಬಾ ಚೆನ್ನಾಗಿ ಬರುತ್ತೆ.
ಶಿವಭಕ್ತರಾದ ಸ್ನೇಹ, ದೇವಾಲಯದ ಪ್ರಾಂಗಣದಲ್ಲಿ ವಿವಿಧ ದೇವಾಲಯಗಳಿದ್ದು ನೂರ ಎಂಟು ಅಡಿ ಶಿವಲಿಂಗ ಅದ್ಭುತವಾಗಿದೆ ಎಂದು ಹೇಳಿದರು.
ಆಗಿದೆ, ಇನ್ನು ಹತ್ತು ಲಕ್ಷ ಇದೆ ಅಂತೆ. ಅಲ್ಲಿ ಇಲ್ಲಿ ಬರೀ ಲಿಂಗುಗಳೇ ಅಷ್ಟೇ ಅಲ್ಲ, ಬೇರೆ ಬೇರೆ ದೇವಸ್ಥಾನಗಳಿವೆ. ವೆಂಕಟೇಶ್ವರ ಆಗ್ಲಿ, ಆಮೇಲೆ ವೇಣುಗೋಪಾಲ ಸ್ವಾಮಿ ಆಗ್ಲಿ, ಆಮೇಲೆ ಅನ್ನಪೂರ್ಣೇಶ್ವರಿ ಆಗ್ಲಿ, ಎಲ್ಲಾ ತರ ದೇವಸ್ಥಾನಗಳು ಇವೆ. ತುಂಬಾ ಚೆನ್ನಾಗ್ ಅನಿಸ್ತು ಇಲ್ಲಿ ಬಂದು.